ಎಸ್ ಚೇರ್ಮನ್ ಆಗಿದ್ದಾರೆ ಅವರು ಚಾರ್ಜ್ ತಗೊಂಡವ್ರೆಮ್ ಖಾದಿ ಎಸ್ ಎಮ್ ಎಲ್ ಅವರು ಕಾಮ್ ಚೇರ್ಮನ್ ಆಗ ಮಾಡಿದ್ದಾರೆ ಅವರು ಚಾರ್ಜ್ ತಗೊಂಡಾರೆ ಚಾರ್ಜ್ ಕೊಡೋಕೆ ಇಲ್ಲ ಏನು ಮಾಹಿತಿ ಇಲ್ಲ ಆ ಥರ ಇಲ್ಲ ನಿಮ್ಮ ಮಾಧ್ಯಮದಲ್ಲೇ ನಾವು ನೋಡ್ತಾ ಇರೋದು ಆ ಥರ ಚರ್ಚೆ ಮಾಡಿಲ್ಲ ಈಗ ಅದು ಆಗಬೇಕಾದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋ ಇದುವರೆಗೂ ಆ ಥರ ಏನು ನಮ್ಮ ಮುಂದೇನು ಆ ಥರ ಚರ್ಚೆ ಆಗಲಿಲ್ಲ ದಿಲ್ಲಿ ಇಲ್ಲ ಸಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು ಸಿ ಎಮ್ದು ಆ ಹಿನ್ನೆಲೆಯಲ್ಲಿ ಅವರು ಅಲ್ಲಿ ಹೋಗಿರೋದು ದಿಲ್ಲಿಗೆ ಹೋಗಿರೋದು ಇದಕ್ಕಂತ ಏನು ಹೋಗಿಲ್ಲ ಇಲ್ಲ ಅದು ಸರಾಸರ ಸ್ವಾಮೀಜಿ ಯಾವ ಹಿನ್ನೆಲೆಯಲ್ಲಿ ಹೇಳಿದರು ಗೊತ್ತಿಲ್ಲ ಈಗ ಸಂವಿಧಾನದಲ್ಲಿರೋದು ಮತ ಕೊಡೋದು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರೋದು ಅದು ಹಕ್ಕದು ಎಲ್ಲರದು ಹಕ್ಕು ಮುಸಲ್ಮಾನ ಅಂತ ಇಲ್ಲ ಎಲ್ಲ ಹಿಂದೂಸ್ತಾನಲ್ಲಿರೋರು ಎಲ್ಲಾರದು ಅದು ಹಾಕೋದು ಅದು ಯಾವ ಹಿನ್ನೆಲೆಯಲ್ಲಿ ಇದ್ದಾರೆ ಸ್ವಾಮೀಜಿ ಅವರು ದೊಡ್ಡವರಿದ್ದಾರೆ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ ನಾನು ಅದಕ್ಕಂತ ತಾನೇ ಅಸಂಬ್ಲಿ ಮಾಡಿ ಅದೇ ತಾನೇ ಚರ್ಚೆ ನಡೀತಾ ಇರೋದು ಆ ಹಿನ್ನೆಲೆಯಲ್ಲೇ ವಿಧಾನಸಭಾ ಕಟ್ಟಿರೋದು ಬೆಳಗಾಮಲ್ಲಿ ಪ್ರತಿ ಬಾರಿ ಅಂದ್ರೆ ಯಾವುದೋ ಒಂದು ವಿಚಾರ ಇಟ್ಕೊಳ್ಳೋದು ಅದ್ರ ಮೇಲೆ ಬಿಡೋದು ಈಗ ನೀವು ವಿರೋಧ ಪಕ್ಷ ವಿರೋಧ ಪಕ್ಷದವ್ರು ಹೇಳಬೇಕು ಈ ಮಾತು ಇದ್ರ ಬಗ್ಗೆ ಚರ್ಚೆ ಮಾಡಿ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ ಅಂತೇಳ್ಬಿಟ್ಟು ವಿರೋಧ ಪಕ್ಷದವ್ರು ಹೇಳಬೇಕು ನಾವು ಸರ್ಕಾರ ವಿರೋಧ ಪಕ್ಷದವ್ರಿಗೆ ಮಾತು ಹೇಳಬೇಕಾಗಿರೋದು